Hi all, welcome back to the channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆಯಿತು ಮಾರ್ನಿಂಗಿಂದ ವ್ಲಾಗನ್ನು ಶುರು ಮಾಡ್ಕೊಳ್ದೆ. ಇವತ್ತು ಮಾರ್ನಿಂಗಿಂದನೇ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟಿಗೆ ಚನ್ನ ಪಲಾವ್ ಮಾಡ್ತಾ ಇದ್ದೀನಿ ಆಯಿತಾ. ತುಂಬ ಸಲ ನಾನು ವೆಜಿಟೇಬಲ್ ಪಲಾವ್ ಎಲ್ಲ ಮಾಡ್ತಾ ಇರ್ತೀನಿ, ಬಟ್ ಇವತ್ತು ಸಿಂಪಲ್ಲಾಗಿ ಚೆನ್ನ ಹಾಕ್ಬಿಟ್ಟು, ಅಂದರೆ ಕಾಬೂಲ್ ಕಡಲೆ ಬರುತ್ತಲ್ವ, ಆ ಒಂದು ಕಡಲೆನ ಹಾಕ್ಕೊಂಡು ಪಲಾವ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಈ ಪಲಾವೆಲ್ಲ ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ. ಸೊ ಅವಾಗ ಅವಾಗ ಬೇರೆ ಬೇರೆ ರೀತಿಯ ಪಲಾವೆಲ್ಲ ಮಾಡ್ತಾ ಇರ್ತೀನಿ. ಸೊ ಇವತ್ತು ಸಿಂಪಲ್ಲಾಗಿ ಮಾಡೋಣ ಅಂದರೆ ವೆಜಿಟೇಬಲ್ ಎಲ್ಲ ಇದ್ದರೆ ವೆಜಿಟೇಬಲ್ ಪಲಾವೇ ಮಾಡ್ಬೋದು, ಬಟ್ ಏನು ವೆಜಿಟೇಬಲ್ ಇರಲಿಲ್ಲ ಆಯಿತಾ. ಅದಕ್ಕೋಸ್ಕರ ಚೆನ್ನ ಅಂದರೆ ಕಾಬೂಲ್ ಕಡಲೆನ ಹಾಕ್ಕೊಂಡು ಪಲಾವ್ ಮಾಡೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಲಾವ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ಆ್ಯಂಡ್ ಟೊಮೆಟೊ ಎಲ್ಲ ಹಾಕ್ಕೊಂಡು ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ಪುದೀನ, ಕೊತ್ತಂಬರಿ, ಹಾಗೆ ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಇವಾಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಇವಾಗ ಖಾರದ ಪುಡಿ, ಗರಂ ಮಸಾಲ ಅಥವಾ ಬಿರಿಯಾನಿ ಮಸಾಲೆ ಆ್ಯಂಡ್ ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು, ಹಾಗೆ ಕೊತ್ತಂಬರಿ ಪುಡಿ ಅದನ್ನೆಲ್ಲ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇನ್ನು ಇದಕ್ಕೆ ನಾನು ಕಡಲೆನ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಆಯಿತಾ. ಒಂದು ಆರು ವಿಷಲ್ ತಕ್ಕೊಂಡಿದ್ದೀನಿ ಕುಕ್ಕರ್ನಲ್ಲಿ ಫಸ್ಟಿಗೆ ಬೇಯಿಸ್ಕೊಂಡು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇವಾಗ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಅದನ್ನು ಕುದ್ದಾದ್ಮೇಲೆ ಅಕ್ಕಿನ ಹಾಕ್ಕೊಳ್ತೀನಿ. ಈ ಪಲಾವ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ, ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನೀವು ಏನು ಆಲೂಗಡ್ಡೆ ಕೂಡ ಹಾಕ್ಕೊಳ್ಬೋದು ಪೀಸ್ ಮಾಡಿಕೊಂಡು, ಅಥವಾ ಈ ಕೊತ್ತಂಬರಿ ಪುದೀನ ರುಬ್ಕೊಳ್ಳೋದಕ್ಕಿಂತ ಹಾಗೇನೆ ಕಟ್ ಮಾಡಿ ಹಾಕ್ಕೊಳ್ಬೋದು ಆಯಿತಾ. ಬಟ್ ಅದು ಚಿಕ್ಕ ಚಿಕ್ಕ ಪೀಸ್ ಏನು ಕೊತ್ತಂಬರಿ ಪುದೀನ ಎಲ್ಲ ಹಾಗೆ ಬಾಯಿಗೆ ಸಿಗುತ್ತೆ, ಅದಕ್ಕೋಸ್ಕರ ನಾನು ರುಬ್ಕೊಂಡೇ ಹಾಕ್ಕೊಳ್ತೀನಿ. ಮಕ್ಕಳಿಗೆ ಅದೆಲ್ಲ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಯಾವತ್ತು ಪಲಾವ್ ಮಾಡಬೇಕಾದ್ರೆ ಈ ಥರ ರುಬ್ಕೊಂಡೇ ಹಾಕ್ಕೊಳ್ತೀನಿ ಆಯಿತಾ. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಮೂರು ವಿಜಿಲ್ ತಕ್ಕೊಂಡಿದ್ದೀನಿ ನೋಡಿ, ಪರ್ಫೆಕ್ಟಾಗಿ ಏನು ಪಲಾವ್ ರೆಡಿಯಾಗಿದೆ. ಕುಕ್ಕರ್ ಸ್ವಲ್ಪ ಪ್ರಾಬ್ಲಮ್ ಇದೆ, ರಬ್ಬರ್ ಸ್ವಲ್ಪ ಲೂಸ್ ಇದೆ, ಅದನ್ನು ಕೂಡ ಚೇಂಜ್ ಮಾಡಬೇಕು. ಬಟ್ ಒಂದೊಂದು ಸಲ ಭಯ ಆಗುತ್ತೆ ಕುಕ್ಕರಲ್ಲಿ ಮಾಡೋದಕ್ಕೆ, because ಕೆಲವೊಂದು ಸಲ ವಿಸಿಲ್ ಆಗೋದೇ ಇಲ್ಲ, ಹಾಗೆ ಹೊರಗಡೆಯಿಂದ ಗಾಳಿ ಹೋಗ್ತಾ ಇರುತ್ತೆ. ಅದಕ್ಕೆ ಇವತ್ತೇನೋ ಚೆನ್ನಾಗಿಯೇ ಕುಕ್ಕರಲ್ಲಿ ವಿಸಿಲ್ ಆಯಿತು. ಕೆಲವೊಂದು ಸಲ ಹಾಗೆ ಏನು ವಿಸಿಲೆಲ್ಲ ಗಾಳಿ ಹೋಗ್ತಾ ಇರುತ್ತೆ ರಬ್ಬರ್ ಸೈಡಿಂದ, because rubber ಸ್ವಲ್ಪ ಲೂಸ್ ಆಗಿದೆ, ರಬ್ಬರ್ ಚೇಂಜ್ ಮಾಡಬೇಕಷ್ಟೆ. ಆ್ಯಂಡ್ ಏಯ್ಟ್ ಓ ಕ್ಲಾಕ್ ಕರೆಕ್ಟ್ ಆಗಬೇಕಾದ್ರೆ ಟೈಮು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು. ಈ ಪಲಾವ್ ಮಾಡಬೇಕಂದ್ರೆ ಹೇಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಎಷ್ಟೇ ಬೇಗ ಶುರು ಮಾಡಿದ್ರೂ ಲೇಟ್ ಆಗೇ ಆಗುತ್ತೆ ಆಯಿತಾ. ಸೊ ಇವತ್ತು ಪಲಾವೆಲ್ಲ ರೆಡಿಯಾಗಿ ಮಕ್ಕಳು ತಿಂತಾ ಇದ್ದಾರೆ. ಇನ್ನೇನು ಸ್ಕೂಲಿಗೆ ಕೂಡ ಕಳಿಸ್ಬೇಕು. ಇವತ್ತು ಸ್ಕೂಲ್ ಹಾಫ್ ಡೇ ಇತ್ತು, because lakh ದೀಪೋತ್ಸವ ಆಗಿದ್ದರಿಂದ. ಆ್ಯಂಡ್ ಸ್ಕೂಲ್ಗೆಲ್ಲ ಕಳಿಸಿ ಸ್ವಲ್ಪ ಹೊತ್ತು ಆದಮೇಲೆ ನಾನು ಉಜ್ರಿಗಂತ ಹೇಳಿ ಹೊರಟೆ, because ಸ್ವಲ್ಪ ರೇಷನ್ ತರೋದಕ್ಕಿತ್ತು. ಹಾಗಾಗಿ
ಇವತ್ತು ದೀಪೋತ್ಸವಕ್ಕಂತ ಹೇಳಿ ಹೊರಟಿದ್ವಿ. ಟೈಮ್ ಆಯಿತು ಫೈವ್ ತರ್ಟಿ ಫೈವ್ ಫೋರ್ಟಿ ಫೈವ್ ಆಗ್ತಾ ಬಂತು ಆಯಿತಾ. ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ. ಮೊನ್ನೆ ನಾನು ಒಬ್ಬಳೇ ಹೋಗಿದ್ದು, ಏನು ಪಾದಯಾತ್ರೆ ಮಾಡ್ಕೊಂಡು ಹೋಗಿದ್ದೆ ಅಲ್ವಾ. ಬಟ್ ಇವತ್ತು ಅಮ್ಮ ಮತ್ತು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಒಂದು ಸ್ವಲ್ಪ ದೀಪೋತ್ಸವ ಅಂದರೆ ದೀಪ ಎಲ್ಲ ತೋರಿಸಿ ಬರೋಣ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ರೆಡಿಯಾಗಿದ್ದಾರೆ, ಸೀದಾ ಇವಾಗ ಹೋಗುದು ಗೈಸ್.
ಸೊ ಇವಾಗ ಸಂಜೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಒಂದು ಫೈವ್ ಫಾರ್ಟಿ ಫೈವ್ ಆಯಿತು. ತುಂಬ ಲೇಟ್ ಆಯಿತು ಹೊರಡುವಾಗ. ಲೇಟ್ ಆಯಿತು ಯಾಕಂತ ಹೇಳಿದ್ರೆ ಅಮ್ಮ ಹೇಳ್ತಾ ಇದ್ರು ಸ್ವಲ್ಪ ಬೇಗ ಹೋಗಿ ಒಂದು ಫೋರ್ ತರ್ಟಿ ಅಷ್ಟೊತ್ತಿಗೆ ಹೋಗಿ ಸ್ವಲ್ಪ ಬೇಗ ಬರೋಣ, ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಬರೋಣ ಅಂತ ಹೇಳ್ತಾ ಇದ್ರು. ಸೊ ಲೇಟ್ ಆಯ್ತಲ್ವ, ನಾನಿನ್ನು ಬರಲ್ಲ ಅಂತ ಹೇಳಿದ್ರು ಆಯಿತಾ. ಅಂದರೆ ಅವರಿಗೆ ಜಾಸ್ತಿ ನಡೆಯೋದಕ್ಕೂ ಕೂಡ ಆಗಲ್ಲ. ನಾನು ಕರ್ಕೊಂಡು ಹೋದರೆ ವಸ್ತು ಪ್ರದರ್ಶನ ಅಥವಾ ತೊಟ್ಲು ಅಲ್ಲಿಗೆಲ್ಲ ಹೋಗಬೇಕಾಗುತ್ತೆ. ಸೊ ಅಷ್ಟರಲ್ಲಿ ನನ್ನ ಕಾಲು ನೋವು ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಬರಲ್ಲ, ನೀನೇ ಹೋಗು ಅಂತ ಹೇಳಿದ್ರು ಆಯಿತಾ. ಅಂದರೆ ನಾನು ಹೋಗ್ತಿರ್ಲಿಲ್ಲ, ಬಟ್ ಮಕ್ಕಳನ್ನ ಕರ್ಕೊಂಡು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಅಮ್ಮನನ್ನು ಕೂಡ ಕರ್ಕೊಂಡು ಹೋದೆ. ಸೊ ಹೋಗ್ತಾ ಇದ್ದೀನಿ ನೋಡಿ, ಆರು ಹತ್ತಾಯಿತು. ನಮ್ಮ ಪುಣ್ಯಕ್ಕೇನೋ ಮನೆ ಹತ್ರನೇ ರಿಕ್ಷಾ ಕೂಡ ಸಿಕ್ತು ಆಯಿತಾ. ರಿಕ್ಷಾದಿಂದ ಇಳಿಬೇಕಾದ್ರೇ ಬಸ್ ಕೂಡ ಸಿಕ್ತು ಡೈರೆಕ್ಟ್ ಧರ್ಮಸ್ಥಳಕ್ಕೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಬಂದ್ವಿ. ಅಲ್ಲಿಂದ ಐದು ಮುಕ್ಕಾಲಿಗೆ ಹೊರಟ್ರೆ ಇಲ್ಲಿ ಆರು ಹತ್ತಕ್ಕೆ ಇದ್ವಿ ಆಯಿತಾ. ಸೊ ಬಸ್ಸೆಲ್ಲ ಬೇಗನೆ ಸಿಕ್ತು ಹೋಗಿ ನಿಂತಾಗಲೇ. ಸೊ ಇದ್ರೇ ತುಂಬ ರಶ್ ಇದ್ದರು. ನಾನು ಮೊನ್ನೆ ಪಾದಯಾತ್ರೆ ಅವತ್ತು ಬಂದಿದ್ದೆ ಅಲ್ವಾ, ಅವತ್ತು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿರಲಿಲ್ಲ. ಆ್ಯಂಡ್ ಅವತ್ತು ಅಷ್ಟೊಂದು ರಶ್ ಇರಲಿಲ್ಲ. ಬಟ್ ಇವತ್ತು ಟ್ಯೂಸ್ಡೇ ಆ್ಯಂಡ್ ಇನ್ನು ನಾಳೆ ವೆಡ್ನೆಸ್ಡೇ ಲಾಸ್ಟ್ ದೀಪೋತ್ಸವ. ಅವತ್ತಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೇ ಆಗಲ್ಲ. ಸೊ ಇವತ್ತು ಫಸ್ಟ್ ನಾವು ವಸ್ತು ಪ್ರದರ್ಶನಕ್ಕೆ ಹೋಗ್ತಾ ಇದ್ವಿ. ಅಂದರೆ ಟೈಮ್ ಆಗಿರಲಿಲ್ಲ, ಆರು ಕಾಲ ಅಷ್ಟೇ ಆಗಿತ್ತು. ವಸ್ತು ಪ್ರದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋದೆ. ನಿಜ ಹೇಳಬೇಕಂದ್ರೆ ಈ ಮಕ್ಕಳನ್ನ ಕರ್ಕೊಂಡು ಹೋದರೆ ದೀಪೋತ್ಸವ ನೋಡಿದಾಗ ಆಗೋದೇ ಇಲ್ಲ. Because ಯಾವುದೇ ಅಂಗಡಿಗೆ ಹೋದರೂ ಅವರು ಕೂಡ ಒಂದು ಎರಡು ಕೈ ಹಾಕ್ತಾನೇ ಇರ್ತಾರೆ, ಎಲ್ಲಿ ಬೀಳ್ಸಾಕ್ಬಿಡ್ತಾರೋ ಅಂತೇಳಿ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ನಿಜ ಹೇಳ್ಬೇಕಂದ್ರೆ ದೀಪೋತ್ಸವ ನೋಡಿದಾಗೆ ಆಗಿಲ್ಲ. ಪರವಾಗಿಲ್ಲ, ಮಕ್ಳಿಗೊಂದು ಸ್ವಲ್ಪ ಚೇಂಜ್ ಇರಲಿ, ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರನ್ನು ಕೂಡ ಕರ್ಕೊಂಡು ಹೋಗಿದ್ದೆ. ಆ್ಯಂಡ್ ಇನ್ನು ತರಕಾರಿ ಬೀಜ ಎಲ್ಲ ಸುಮಾರು ಇತ್ತು ಆಯಿತಾ. ನಾವು ತರಕಾರಿ ಬೀಜ ಎಲ್ಲ ತೊಗೊಂಡಿಲ್ಲ, because last time ಒಂದ್ಸಲ ತಗೊಂಡಿದ್ದೆ, ಯಾವುದು ಕೂಡ ಗಿಡನೇ ಆಗಿಲ್ಲ. ಅದಕ್ಕೆ ಈ ಸಲ ತರಕಾರಿ ಬೀಜ ಎಲ್ಲ ತಗೊಳ್ಳೋದಕ್ಕೆ ಹೋಗಿಲ್ಲ. ಜಾಸ್ತಿ ಐಟಮ್ಸ್ ಏನು ತಗೊಳ್ಳೋದಕ್ಕಿಲ್ಲ, ಬಟ್ ಆದರೂ ಈ ಜಾತ್ರೆ ತಿರುಗೋದೇ ಚಂದ, ವರ್ಷಕ್ಕೊಂದ್ಸಲ ಬರುತ್ತೆ ಅಲ್ವಾ. ಹಾಗೆ ಈ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬಟ್ ಈ ರಶಲ್ಲೆಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ ಆಯಿತಾ. ಇನ್ನಲ್ಲಿ ಏನು ಈ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು. ತುಂಬ ಹೊತ್ತು ಕೂತ್ಕೊಂಡು ನೋಡೋದಕ್ಕಂತ ಆಗಲ್ಲ, because late ಆಗುತ್ತೆ. ಆಲ್ಮೋಸ್ಟ್ ಇಲ್ಲೇ ಒಂದು ಒಂದು ಗಂಟೆ ನಾವು ವಸ್ತು ಪ್ರದರ್ಶನದಲ್ಲೇ ಟೈಮ್ನ ಏನು ಸ್ಪೆಂಡ್ ಮಾಡಿದ್ವಿ. ಇನ್ನು ನಾನಂತೂ ಸಿಕ್ಕಾಪಟ್ಟೆ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ತ್ರೀ ಇಯರ್ ಆಯಿತು ಸರಿಯಾಗಿ ಲಕ್ಷ ದೀಪೋತ್ಸವಕ್ಕೆಲ್ಲ ಬರುತ್ತೆ, ಮಕ್ಕಳು ಚಿಕ್ಕವರಿದ್ರಲ್ಲ ಹಾಗಾಗಿ. ಸೊ ಇನ್ನು ಇವಾಗ ಸೀದಾ ವಸ್ತು ಪ್ರದರ್ಶನ ಹತ್ರ ಹೋಗಿ ನಾವಿವಾಗ ಫಸ್ಟ್ ಊಟ ಮಾಡೋಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಅಂದರೆ ಟೈಮ್ ಸೆವೆನ್ ತರ್ಟಿ ಏನೋ ಆಗ್ತಾ ಬಂದಿತ್ತು. ಫಸ್ಟ್ ಊಟಕ್ಕೆ ಹೋಗಿ ಮತ್ತೆ ಏನು ತೊಟ್ಲ ಹತ್ರ ಎಲ್ಲ ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಇವಾಗ ಸೀದಾ ಛತ್ರದ ಹತ್ರ ಹೋಗ್ತಾ ಇದ್ವಿ.
ದರ್ಶನಕ್ಕೆ ಸಾಲು ಆಗಿರುತ್ತದೆ. ಗೇಟ್ ನಂಬರ್ ನಾಲ್ಕು ಭೋಜನಾಲಯಕ್ಕೆ ದಾರಿಯಾಗಿರುತ್ತದೆ.
ಇವಾಗ ನಾವು ಛತ್ರಕ್ಕಂತ ಬಂದ್ವಿ, because ನನ್ನ ಮಗನಿಗೆ ಛತ್ರದಲ್ಲಿ ಊಟ ಮಾಡೋದಂದರೆ ತುಂಬಾ ಇಷ್ಟ. ಲಾಸ್ಟ್ ಟೈಮ್ ಒಂದ್ಸಲ ಹೋಗಿದ್ದಾಗ ಹಾಗೆ ಊಟ ಮಾಡದೆ ಬಂದಿದ್ವಿ. ಅವನು ಹಂಗೆ ಹೇಳ್ತಾ ಇದ್ದ, ಊಟ ಮಾಡಲಿಲ್ಲಲ್ಲ ಊಟ ಮಾಡಲಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಇವತ್ತು ಛತ್ರಕ್ಕೆ ಹೋಗಲೇಬೇಕು ಅಂತ ಹೇಳಿ ಹೋಗಿದ್ದು. ಆ್ಯಂಡ್ ಇವತ್ತು ಟ್ಯೂಸ್ಡೇ ಆ್ಯಂಡ್ ನಾಳೆ ವೆಡ್ನೆಸ್ಡೇ ಅಲ್ವಾ, ಬುಧವಾರ. ಸೊ ನಾಳೆ ಲಾಸ್ಟ್ ದೀಪೋತ್ಸವ, ಅದಕ್ಕೆ ನಾಳೆ ಇನ್ನೂ ಕೂಡ ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ಊಟ ಮಾಡಿ ಸೊ ಕೈ ಮುಗಿದು ಸೀದಾ ನಾವು ತೊಟ್ಲ ಹತ್ರ ಹೋದ್ವಿ ಆಯಿತಾ. ಸಿಕ್ಕಾಪಟ್ಟೆ ಜನ, ಅಂದರೆ ತೊಟ್ಲಿನ ಹತ್ರ ನಾವು ಫುಲ್ ಹೋಗೋಕ್ಕೆ ಆಗಿಲ್ಲ, ಜಸ್ಟ್ ಅವರನ್ನು ಕೂರ್ಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಕರ್ಕೊಂಡು ಹೋಗಿದ್ದೆ ತೊಟ್ಲ ಹತ್ರ. ಮಕ್ಳಿಗೂ ಸ್ವಲ್ಪ ಏನು ಎಂಜಾಯ್ಮೆಂಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ತೊಟ್ಲ ಹತ್ರ ಹೋಗಲೇಬೇಕು ಅಂತ ಹೇಳಿ ಹೋಗಿದ್ದು. ಅಮ್ಮ ಹೇಳಿದ್ರು ನಾನು ಬರಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು, ಆಗಲ್ಲ ಅಂತ ಹೇಳ್ಬಿಟ್ಟು, ಆದರೂ ಕೂಡ ಕರ್ಕೊಂಡು ಹೋಗಿದ್ದೆ ಆಯಿತಾ. ಸೊ ನಿಜ ಟೆಂಪಲ್ ಎದುರಿಂದ ಏನು ತೊಟ್ಲಿದೆ ಅಲ್ವಾ, ಅಲ್ಲಿ ಹೋಗೋ ಅಷ್ಟರಲ್ಲಿ ಸಾಕಾಗಿ ಹೋಗುತ್ತೆ. ಅದು ಈ ಮಕ್ಕಳನ್ನ ಕರ್ಕೊಂಡು ಹೋದ್ರಂತೂ ಸುಸ್ತಾಗಿ ಹೋಗುತ್ತೆ ಆಯಿತಾ. ಮೋಕ್ಷಿತ್ನನ್ನ ಮಾತ್ರ ಕೂರಿಸಿದ್ದೆ, because ಚಿಕ್ಕವನನ್ನ ಕೂರಿಸಿದ್ರೆ ಅವನೆಲ್ಲಾದರೂ ಹೆದರಿಕೆಯಾಗಿ ಇಳಿಯೋದಕ್ಕೆ ಟ್ರೈ ಮಾಡಿದ್ರೆ ಅಷ್ಟೇ, ಅದಕ್ಕೆ ಅವನನ್ನು ಕೂರಿಸಿಲ್ಲ, ಒಬ್ಬನನ್ನ ಮಾತ್ರ ಕೂರಿಸಿದ್ದೀನಿ. ಆ್ಯಂಡ್ ಇನ್ನು ಮುಂದೆ ಕೂಡ ತುಂಬ ಚೆನ್ನಾಗಿರುವಂಥದ್ದೆಲ್ಲ ಇತ್ತು, ಬಟ್ ಆಚೆ ಹೋಗೋದಕ್ಕೆ ಆಗಿಲ್ಲ, ಅಷ್ಟು ಜನ ಇದ್ದರು. ಇದರಲ್ಲಿ ಒಂದರಲ್ಲಿ ಕೂರಿಸಿ ಮತ್ತು ಬೇರೆ ಯಾವುದ್ರಲ್ಲೂ ಕೂರಿಸಿಲ್ಲ. ಇಲ್ಲೇ ಟೈಮ್ ಆಗಿತ್ತು, ಆಲ್ಮೋಸ್ಟ್ ನೈನ್ ತರ್ಟಿ ಆಗ್ತಾ ಬಂದಿತ್ತು. ಇನ್ನೇನು ಆಚೆ ಇಲ್ಲ ಹೋದರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸೀದಾ ಮನೆಗೆ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Bye bye.